ಅಲ್ಲ ಅಂತ ಹೇಳಿ.
ಅದೇ ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಯಾವಾಗಲೂ ಹಿಂದೂ ವಿರೋಧಿ ನೀತಿಯನ್ನ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಅವ್ರದ್ದು ಅಫೇಸ್ಮೆಂಟ್ ಪೊಲಿಟಿಕ್ಸ್. ಅಲ್ಪಸಂಖ್ಯಾತರು, ಅದರಲ್ಲಿ ಮುಸಲ್ಮಾನರನ್ನ ಯಾವ ರೀತಿ ಪ್ಲೀಸ್ ಮಾಡ್ಬೇಕು ಅನ್ನುವಂಥದ್ದು ಬೆಳಗಿನ ಸಾಯಂಕಾಲ ವಿಚಾರ ಮಾಡ್ತಾರೆ. ಹೀಗಾಗಿ ಇವತ್ತು ಇಡೀ ಒಂದು ದೇಶದ ಸಂಸ್ಕೃತಿ ಪರಂಪರೆ ಏನಿದೆ, ಕನ್ನಡ ನಾಡಿನ ಸಂಸ್ಕೃತಿ ಪರಂಪರೆ ಏನಿದೆ, ಅದರಲ್ಲಿ ದಸರಾ ನಾಡ ಹಬ್ಬದ ಸಂದರ್ಭದಲ್ಲಿ ಯಾರನ್ನ ಅಲ್ಲಿ ಯಾರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ಸಹಿತ ಅವ್ರಿಗೆ ಒನ್ಲಿ ಅವ್ರು ಯಾರನ್ನ ನಂಬಿದಾರ ಅಂತಂದ್ರೆ ಎಡಪಂಥೀಯ ಚಿಂತಕರು ಅಂತ ಏನಿದಾರಲ್ಲ, ಆ ಎಡಪಂಥೀಯ ಚಿಂತಕರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಮತ್ತು ಅವರು ಈ ಸಿದ್ದರಾಮಯ್ಯ ದಾರಿ ತಪ್ಪಿಸ್ತಾ ಇದ್ದಾರೆ ಅಥವಾ ಇಬ್ರು ಕೂಡ ಅದರಲ್ಲಿ ಮಿಲಾಪ ಇದ್ದಾರೆ ಮಾಡಿಕೊಂಡು ಒಟ್ಟು ಹಿಂದೂ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರಬೇಕು, ಹಿಂದೂ ಭಾವನೆಗಳಿಗೆ ಧಕ್ಕೆ ತರಬೇಕು ಅನ್ನುವಂಥ ಮೂಲ ಉದ್ದೇಶ ಇಟ್ಟುಕೊಂಡು ಇದೆಲ್ಲ ಒಂದು ಕುತಂತ್ರ ಷಡ್ಯಂತ್ರ ನಡೀತಾ ಇದೆ. ಹೀಗಾಗಿ ಅದಕ್ಕೆ ಬಹುಶಃ ಇಡೀ ಸಮಾಜ ಒಗ್ಗಟ್ಟಾಗಿ ನಿಂತ್ರೆ ಅದನ್ನೆಲ್ಲವನ್ನೂ ಎದುರಿಸಲಿಕ್ಕೆ ಸಾಧ್ಯತೆ. ಇವತ್ತು ಬಾನು ಮುಸ್ತಾಕ್ ಅವ್ರ ಬಗ್ಗೆ, ಆ ಹಿಂದೆ ಕನ್ನಡಾಂಬೆ ಬಗ್ಗೆ ಮತ್ತು ಭುವನೇಶ್ವರಿ ತಾಯಿ ಭುವನೇಶ್ವರಿ ಬಗ್ಗೆ ಯಾವ ರೀತಿ ಮಾತಾಡಿದ್ದಾರೆ, ಇನ್ನು ಚಾಮುಂಡೇಶ್ವರಿ ಆ ದೇವಸ್ಥಾನ ಏನೊಂದು ಅದಕ್ಕೊಂದು ನಂಬಿಕೆ ವಿಶ್ವಾಸ ಇದೆ, ಲಕ್ಷಾಂತರ ಜನ ಭಕ್ತರಿದ್ದಾರೆ, ಅದನ್ನ ನಡ್ಕೊಳ್ಳುವಂತ ರೀತಿ ಪರಂಪರೆ ಏನಿದೆ ಅದಕ್ಕೆ ವ್ಯತಿರಿಕ್ತವಾಗಿರುವಂತ ವ್ಯಕ್ತಿತ್ವವನ್ನ ಇವತ್ತು ಅವ್ರ ಮುಖಾಂತರ ಉದ್ಘಾಟನೆ ಮಾಡಿಸುವುದು ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಸಿದ್ದರಾಮಯ್ಯವರು ಮಾಡ್ತಾ ಇದ್ದಾರೆ.
ಪ್ರಾಧಿಕಾರ ಮಾಡ್ತೀವಂತ ಒಂದು ಹೇಳ್ತಾ ಇದ್ದಾರೆ ಸರ್.
ಪ್ರಾಧಿಕಾರ
ಚಾಮುಂಡಿ ಪ್ರಾಧಿಕಾರ ಮಾಡ್ತೀವಿ.
ಅಲ್ಲ, ಚಾಮುಂಡಿ ಪ್ರಾಧಿಕಾರ ಮಾಡ್ಲಿ ಮತ್ತೊಂದು ಮಾಡ್ಲಿ, that is different. ಆದ್ರೆ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ ಮುಂದೆ ಆ ಒಂದು ನಾಡ ಹಬ್ಬದ ಉದ್ಘಾಟನೆ ಏನ ನಡೀತದ, ಯಾರ ಕೈಯಿಂದ ಆಗ್ತದ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಹೀಗಾಗಿ ಪ್ರಾಧಿಕಾರ ಒಂದು ಅಭಿವೃದ್ಧಿ ಮಾಡೋ ಸಲುವಾಗಿ ಪ್ರಾಧಿಕಾರ, ಹಿಂದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಪ್ರಾಧಿಕಾರ ಘೋಷಣೆ ಮಾಡಿದೆ. ಈಗ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಆ ರೀತಿಯಾದಂಥ ಒಂದು ಪ್ರಾಧಿಕಾರ ಡೆವಲಪ್ಮೆಂಟ್ ದೃಷ್ಟಿಯಿಂದ ಮಾಡೋದು. ಆದ್ರೆ ಈ ಉದ್ಘಾಟನೆ ಯಾರನ್ನ ನೇಮಕ ಮಾಡ್ಬೇಕಾಯ್ತು, ಯಾರ ಕೈಯಿಂದ ಮಾಡಿಸ್ಬೇಕಾಯ್ತು, ಇದನ್ನ ಅರ್ಥ ಮಾಡ್ಕೊ ಸಿದ್ದರಾಮಯ್ಯನವರು ಹಿಂದೂ ಭಾವನೆಗಳಿಗೆ ನಂಬಿಕೆಗಳಿಗೆ ದ್ರೋಹ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದಾರೆ. ಇವತ್ತು ಧರ್ಮಸ್ಥಳದ ವಿಚಾರವಾಗಿ ಹೇಳೋದಾದ್ರೆ ಅಲ್ಲಿಯೂ ಸಹಿತ ನಾಳೆ ಒಂದನೇ ತಾರೀಕಿಗೆ ನಾವೆಲ್ಲ ಹೋಗ್ತಾ ಇದ್ದೇವೆ, ಅಲ್ಲಿ ಆ ಧರ್ಮಸ್ಥಳದ ಚಲೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಏನೊಂದು ಭಾವನೆ ಇದೆ, ಲಕ್ಷಾಂತರ ಜನ ಅಲ್ಲಿ ಭಕ್ತರು ಹೋಗ್ತಾರೆ, ಡೇ ಟು ಡೇ ಹೋಗ್ತಾರೆ. ಆ ಭಾವನೆಗಳಿಗೆ ಧಕ್ಕೆ ತರುವಂತ ರೀತಿ ಅಪಪ್ರಚಾರ ಮಾಡುವಂಥದ್ದು, ಆ ಧರ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇದು ನಡೀತಾ ಇದೆ ಅನ್ನುವಂಥದ್ದು ನಾ ಹೇಳ್ತಾ ಇದ್ದೇನೆ. ಈ ಇದರಲ್ಲಿ ನೋಡಿ, ಎಸ್ ಐ ಟಿ ಅದೇನು ಬುರುಡೆ ಮನುಷ್ಯ ಅಂತ ಬಂದಲ್ಲ ಅಮಾಯಕ, ಆತ ಎಲ್ಲೆಲ್ಲಿ ಹೇಳಿದ್ರು ಎಲ್ಲ ಕಡೆ ಅಗದ್ರು, ಕೋಟ್ಯಾಂತರ ರೂಪಾಯಿ ಖರ್ಚಾಯ್ತು. ಇಷ್ಟಾದ ಮೇಲೆ ಮುಂದೆ ಸಿಕ್ಕಿದ್ದೇನು ಸಿಗ್ಲಿಲ್ಲ. ಈಗ ಯಾರೋ ದೂರುದಾರಿದ್ದಾರೆ, ಆತನ ಆರೋಪಿ ಅಂತ ಹೇಳಿ ಈಗ ಎಸ್ ಐ ಟಿ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನು? ಹಾಗಾದ್ರೆ ಪ್ರೈಮಾ ಫೇಸಿ ಕೇಸ್ ಇಲ್ದನೆ ಎಸ್ ಐ ಟಿ ನೇಮಕ ಹೆಂಗ್ ಮಾಡಿದ್ರು ಅನ್ನುವಂಥ ಸಿದ್ದರಾಮಯ್ಯ. ಇದಕ್ಕೆಲ್ಲ ಮೂಲ ಕಾರಣ ಆ ಎಡಪಂಥೀಯ ಚಿಂತಕರೇ ಮೂಲ ಕಾರಣ ಅಂತ ಹೇಳ್ತೀನಿ. ಯಾವಾಗ ಇದು ಒಂದು ಹಂತದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದನ್ನು ಸ್ಥಗಿತಗೊಳಿಸಬೇಕು ಅನ್ನುವಂಥದ್ದು ಏನೋ ಒಂದು ಘೋಷಣೆ ಮಾಡುವಂತ ಹಂತದಲ್ಲಿ ಇದೇ ಎಡ ಎಡಪಂಥೀಯ ಚಿಂತಕರು ಹೋಗಿ ಮತ್ತೆ ಸಿದ್ದರಾಮಯ್ಯ ಒತ್ತಡ ತಗೊಂಡ್ಬಂದು ಆ ಎಸ್ ಐ ಟಿನ ಮುಂದುವರಿಸಿದ್ದಾರೆ. ಅಂದ್ರೆ ಎಲ್ಲೋ ಏನೋ ಒಂದು ಸಿಗ್ತದ ಅನ್ನುವಂಥದ್ದು ಏನೋ ಇನ್ನೂ ಥಿಂಕಿಂಗ್ ಇದ್ದಾರೆ. ಒಟ್ಟು ಧರ್ಮಸ್ಥಳ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಈ ಎಡಪಂಥೀಯ ಚಿಂತಕರಿಂದ ನಡೀತಾ ಇದೆ. ಸಿದ್ದರಾಮಯ್ಯನವರು ಅದಕ್ಕೆ ಅವರು ಕೈ ಜೋಡಿಸಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸಿದ್ದಾರೆ.
ಜಾತ್ಯತೀತವಾದಿಯ ಸಿದ್ದರಾಮಯ್ಯ ಅವರು ಯಾಕೆ ಅವ್ರ ಮಾತು ಕೇಳ್ತಾರೆ?
ಜಾತ್ಯತೀತವಾಗಿ
ಜಾತ್ಯತೀತವಾದಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರು.
ಅವ್ರು ಎಂದೂ ಜಾತ್ಯತೀತವಾದಿ ಇಲ್ಲೇ ಇಲ್ಲ. ಬೆಳಗಿನ ಸಾಯಂಕಾಲ ಅಲ್ಪಸಂಖ್ಯಾತರ ವಾದಿ ಅವರು, ಮುಸಲ್ಮಾನರ ಪರವಾಗಿ ಇರುವಂತ ವಾದಿ ಅದು. ಜಾತ್ಯತೀತ ಅನ್ನುವಂಥ ಸುಮ್ಮನೆ ಮ್ಯಾಲೆ ಹೆಸರಿಗೆ ಅಷ್ಟೇ.
Thank you.